ನನ್ನ ಹೆಸರು ನಾಗರಕಟ್ಟೆ ಶಂಕರ ಉರ್ಫ್ ಶಂಕರ್ ನಾಗ್ ಅಂತ. ನಮಸ್ಕಾರ.
ಕರ್ನಾಟಕದ ಸ್ಯಾಂಡಲ್ವುಡ್ ಪಾಲಿಗೆ ಒಂದು ವರದಾನವಾಗಿದ್ದವರು. ಶಂಕರ್ ನಾಗ್ ಅಂದ್ರೆ ಸ್ಪೀಡ್ ಅಂತಾನೆ ಹೆಸರು ಮಾಡಿದವರು. ಕೇವಲ ಒಂದು ಕ್ಷೇತ್ರಕ್ಕೆ ಮೀಸಲಾಗದೆ ಹಲವಾರು ಕ್ಷೇತ್ರಗಳ ಅಭಿವೃದ್ಧಿಯ ಕನಸನ್ನ ಕಂಡಂಥವರು. ಬೆಂಗಳೂರಿನ ಮೆಟ್ರೋ ಇಂದು ಭಾರತದ ಅತಿ ಉದ್ದನೆಯ ಮೆಟ್ರೋ ಎಂದೇ ಹೆಸರು ಮಾಡಿದೆ. ಆದ್ರೆ ಈ ಮೆಟ್ರೋದ ಕನಸನ್ನ ಯಾವತ್ತೋ ಕಂಡವರು ಈ ನಮ್ಮ ಶಂಕರಣ್ಣ. ಆಟೋದವರ ಪಾಲಿಗೆ ಆಟೋ ರಾಜನಾಗಿ ಅಜರಾಮರವಾಗಿದ್ದಾರೆ. ಆಟೋ ಎಂದರೆ ಶಂಕರ್ ನಾಗ್ ಎಂದೇ ಹೆಸರಾಗಿದೆ. ಅಂತಹ ಶಂಕರಣ್ಣನವರು ಮಾಡಿದ ಸಾಧನೆಗಳೇನು? ಹುಟ್ಟಿದ್ದು ಎಲ್ಲಿ? ಚಿತ್ರರಂಗಕ್ಕೆ ಬಂದಿದ್ದು ಹೇಗೆ? ಅವರ ಸಾವಿನ ಹಿಂದಿನ ರಹಸ್ಯಗಳೇನು? ಮಿಂಚು ಹುಳುವಿನಂತೆ ಮಿಂಚಿ ಮರೆಯಾದ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಬದುಕಿನ ಸುತ್ತ ಒಂದು ಸುತ್ತು ಹಾಕಿ ಬರೋಣ ಬನ್ನಿ. ಶಂಕರ್ ನಾಗ್ ಜನಿಸಿದ್ದು ನವೆಂಬರ್ 9, 1954ರಲ್ಲಿ ಉತ್ತರ ಕರ್ನಾಟಕದ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಲ್ಲಾಪುರ ಎಂಬ ಒಂದು ಹಳ್ಳಿಯಲ್ಲಿ. ಶಂಕರಣ್ಣರ ತಂದೆ ಸದಾನಂದ ನಾಗರಕಟ್ಟೆ ಹಾಗೂ ತಾಯಿ ಆನಂದಿ. ಇವರಿಗೆ ಒಬ್ಬ ಅಕ್ಕ ಮತ್ತೆ ಒಬ್ಬ ಅಣ್ಣ ಇರ್ತಾರೆ. ಅಕ್ಕನ ಹೆಸರು ಶ್ಯಾಮಲಾ, ಅಣ್ಣ ಅನಂತನಾಗ್. ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಒಂದು ಆಶ್ರಮದಲ್ಲಿ ಮುಗಿಸ್ತಾರೆ. ಹಾಗೆ ಉನ್ನತ ಶಿಕ್ಷಣಕ್ಕಾಗಿ ಮುಂಬೈಗೆ ಹೋಗ್ತಾರೆ. ಹಾಗೆ ಹೋಗೋದಕ್ಕೆ ಒಂದು ಕಾರಣವಿದೆ. ಅಣ್ಣ ಅನಂತ್ನಾಗ್ ಅವರಿಗೆ ಮುಂಬೈಯಲ್ಲಿ ಕೆಲಸ ಸಿಕ್ಕಿರುತ್ತೆ. ಹಾಗಾಗಿ ಅಣ್ಣನ ಜೊತೆಗೆ ಮುಂಬೈಗೆ ಹೋಗಿ ಅಲ್ಲಿ ಇವರು ಡಿಗ್ರಿಯನ್ನ ಮುಗಿಸ್ತಾರೆ. ತಮ್ಮ ಬಿಕಾಂ ಪದವಿ ಪೂರ್ಣವಾದ ಬಳಿಕ ಅಣ್ಣನ ಜೊತೆ ಅದೇ ಬ್ಯಾಂಕಿನಲ್ಲಿ ಕ್ಲರ್ಕ್ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಈ ಕೆಲಸ ಅವರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವರು ನಾಟಕಗಳನ್ನ ನೋಡೋದಕ್ಕಾಗಿ ಹೋಗ್ತಾ ಇರ್ತಾರೆ ಆಗಾಗ. ಮುಂಬೈನ ಮಾರುತಿ ಥಿಯೇಟರ್ ಆಗಿನ ಕಾಲದಲ್ಲಿ ಫೇಮಸ್ ಆಗಿತ್ತು. ಅಲ್ಲಿಗೆ ನಾಟಕಗಳನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ನಂತರ ಅಲ್ಲಿನ ನಾಟಕಗಳು ಅವರ ಮೇಲೆ ಪ್ರಭಾವವನ್ನ ಬೀರೋದಕ್ಕೆ ಶುರು ಮಾಡುತ್ತೆ. ಅದೇ ಥಿಯೇಟರ್ನಲ್ಲಿ ಅವರು ನಾಟಕಗಳನ್ನ ಪ್ರಾಕ್ಟೀಸ್ ಮಾಡೋದಕ್ಕೂ ಕೂಡ ಶುರು ಮಾಡ್ತಾರೆ. ಬರೀ ಪಾತ್ರಧಾರಿಯಾಗಿ ಅಷ್ಟೇ ಅಲ್ಲದೆ ಲೈಟ್ ಬಾಯ್ ಆಗಿ, ಸ್ಕ್ರಿಪ್ಟ್ ರೈಟರ್ ಆಗಿ, ಕೆಲವೊಂದ್ಸಲ ನಿರ್ದೇಶನ ಕೂಡ ಮಾಡ್ತಾ ಇದ್ರು. ಬಹುಶಃ ನಾಟಕ ರಂಗ ಇವರು ಒಬ್ಬ ವಿಭಿನ್ನ ನಟ, ನಿರ್ದೇಶಕ, ಬರಹಗಾರನನ್ನಾಗಿ ತಯಾರಿ ಮಾಡಿತ್ತು ಅನ್ಸುತ್ತೆ. ಶಂಕರ್ ನಾಗ್ ಹಾಗೂ ಅರುಂಧತಿ ನಾಗ್ ಇಬ್ರು ಕೂಡ ಒಂದೇ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಇಲ್ಲಿಯೇ ಇವರೊಬ್ಬರಿಗೂ ಕೂಡ ಪರಿಚಯ ಆಗಿದ್ದು ಹಾಗೂ ಅದು ಪ್ರೀತಿಯಾಗಿ ಹಾಗೂ ಅವರಿಬ್ಬರು ಮದ್ವೆ ಆಗೋದಕ್ಕೂ ಸಹ ಕಾರಣವಾಗುತ್ತೆ.
ಇಂಡಿಯನ್ ನ್ಯಾಷನಲ್ ಥಿಯೇಟರ್ನಲ್ಲಿ ಗುಜರಾತಿ ಭಾಷೆಯಲ್ಲಿ ನಾಟಕಗಳನ್ನ ಮಾಡ್ತಾ ಇದ್ರು. ಶಂಕರ್ನಾಗ್ ಹಾಗೂ ಅರುಂಧತಿ ಅವರಿಗೆ ಗುಜರಾತಿ ಬರ್ತಾ ಇರ್ಲಿಲ್ಲ. ಇವರು ಮೂಲತಃ ಕನ್ನಡಿಗರಾಗಿರೋದ್ರಿಂದ ಇವರಿಗೆ ಗುಜರಾತಿ ಕಲಿಸೋದಕ್ಕೆ ನಾಟಕದ ಡೈರೆಕ್ಟರ್ ಗುಜರಾತಿ ಭಾಷೆಯನ್ನ ಕಲಿಸ್ತಾ ಇದ್ರು. ಹೀಗೆ ತಮ್ಮ ಕೆಲಸದ ಬಿಡುವಿನ ವೇಳೆಯಲ್ಲಿ ನಾಟಕ ನೋಡಲು ಹೋದಂತಹ ಶಂಕರ್ ನಾಗ್ರವರು ನಾಟಕದ ಮೂಲ ಪಾತ್ರಧಾರಿಯಾಗಿ ನಿರ್ದೇಶಕರಾಗಿ ಹೊರಹೊಮ್ಮುತ್ತಾರೆ. ಅದಾಗಲೇ ಅಣ್ಣ ಅನಂತ್ ನಾಗ್ರವರು ಹಿಂದಿ, ಕನ್ನಡ ಚಿತ್ರರಂಗದಲ್ಲಿ ಪಾದಾರ್ಪಣೆಯನ್ನ ಮಾಡಿರ್ತಾರೆ. ತುಂಬಾನೇ ಫೇಮಸ್ ಕೂಡ ಆಗ್ತಾ ಇದ್ರು. ಒಂದು ಸಲ ಗಿರೀಶ್ ಕಾರ್ನಾಡ್ರವರು ತಮ್ಮ ಸಿನಿಮಾದ ನಿಮಿತ್ತ ಮುಂಬೈಗೆ ಬಂದಿರ್ತಾರೆ. ಆಗ ನಾಟಕ ನೋಡೋದಕ್ಕೆ ಅಂತ ಹೋಗಿರ್ತಾರೆ. ಆಗ ಅವರ ಕಣ್ಣಿಗೆ ಬಿದ್ದಿದ್ದೇ ಶಂಕರ್ ನಾಗ್ರವರು. ಇವರ ನಾಟಕದಲ್ಲಿನ ಅಭೂತಪೂರ್ವ ಅಭಿನಯವನ್ನ ನೋಡಿ ಸಿನಿಮಾ ಮಾಡ್ತೀರಾ ಅಂತ ಕರೀತಾರೆ. ಅದಕ್ಕೆ ಶಂಕರಣ್ಣನವರು ಸಿನಿಮಾ ತಾನೇ ಮಾಡೋಣ ಬಿಡಿ ಸರ್ ಅಂತ ಹೇಳ್ತಾರೆ. ಹಾಗೆ ಅವರಿಬ್ಬರ ಕಾಂಬಿನೇಷನ್ ನಲ್ಲಿ ಬಂದಿದ್ದೇ ಒಂದಾನೊಂದು ಕಾಲದಲ್ಲಿ ಸಿನಿಮಾ. ಇದು ಕನ್ನಡಕ್ಕೆ ಮೊದಲು ಡಬ್ಲ್ಯೂ ಮಾಡಿದಂತಹ ಸಿನಿಮಾ. ಆದ್ರೆ ಇವರ ಮೊದಲ ಸಿನಿಮಾ ಮರಾಠಿಯ ಸರ್ವಕಾಶಿ ಎಂಬ ಸಿನಿಮಾ. ಒಂದಾನೊಂದು ಕಾಲದಲ್ಲಿ ಚಿತ್ರದಲ್ಲಿ ನಾಯಕ ನಟನಾಗಿ ಅಭಿನಯಿಸಿರ್ತಾರೆ. ಇದು ಅಂದಿನ ಕಾಲದ ಬ್ಲಾಕ್ ಬಸ್ಟರ್ ಸಿನಿಮಾ ಆಗುತ್ತೆ. ಈ ಚಿತ್ರಕ್ಕೆ ಇವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಗುತ್ತೆ. ಅಂದಿನಿಂದ ಮುಂದಿನ 12 ವರ್ಷಗಳ ಕಾಲ ಚಿತ್ರರಂಗದ ಚಿತ್ರಣವನ್ನೇ ಬದಲಾಯಿಸಿರ್ತಾರೆ. ಬಹುಶಃ ಗಿರೀಶ್ ಕಾರ್ನಾಡ್ ಅವರಿಗೂ ಸಹ ಗೊತ್ತಿರಲಿಲ್ಲ ಅನ್ಸುತ್ತೆ, ನಾನು ಕನ್ನಡ ಚಿತ್ರರಂಗಕ್ಕೆ ಕರೆತಂದಿದ್ದು ಒಬ್ಬ ನಟನನ್ನ ಮಾತ್ರವಲ್ಲ, ಚಿತ್ರರಂಗದ ಚಿತ್ರಣವನ್ನೇ ಬದಲಾಯಿಸುವಂತಹ ಶಕ್ತಿಯನ್ನ ಅಂತ. ಒಂದಾನೊಂದು ಕಾಲದಲ್ಲಿ ಆದ ನಂತರ ಸೀತಾರಾಮು ಚಿತ್ರ, ಇದೂ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಮುಂದಿನ 12 ವರ್ಷಗಳಲ್ಲಿ ಸುಮಾರು 90ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರ್ತಾರೆ. ಅಂದಿನ ಕಾಲದಲ್ಲಿ ಒಂದು ವರ್ಷಕ್ಕೆ ಸುಮಾರು 15 ಸಿನಿಮಾಗಳಲ್ಲಿ ನಟಿಸುತ್ತಾರೆ ಅನ್ನೋ ಖ್ಯಾತಿ ಇದ್ದಿದ್ದು ರಾಜ್ಕುಮಾರ್ ಅವರ ಹೆಸರಲ್ಲಿ. ಅವರನ್ನ ಬಿಟ್ರೆ ಅದು ಇದ್ದದ್ದು ಶಂಕರ್ ನಾಗ್ ರವರಿಗೆ ಮಾತ್ರ. ಒಂದು ವರ್ಷದಲ್ಲಿ 15 ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು. ಹಾಗೆ ಆ ಎಲ್ಲಾ ಚಿತ್ರಗಳು ಕೂಡ ಹಿಟ್ ಕೂಡ ಆಗ್ತಾ ಇತ್ತು. ನಂತರ ನಿರ್ದೇಶನಕ್ಕೆ ಕೈ ಹಾಕ್ತಾರೆ. ಇವರು ನಟಿಸಿ ನಿರ್ದೇಶಿಸಿದ ಮೊದಲ ಚಿತ್ರ ಮಿಂಚಿನ ಓಟ. ಅನಂತ್ ನಾಗ್ ಹಾಗೂ ಶಂಕರ್ ನಾಗ್ ಮುಖ್ಯ ಭೂಮಿಕೆಯಲ್ಲಿ ಇದ್ರು. ಈ ಚಿತ್ರಕ್ಕೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಕೂಡ ಬರುತ್ತೆ.
ನಂತರ ಜನುಮ ಜನುಮದ ಅನುಬಂಧ, ಗೀತಾ, ಹೊಸ ತೀರ್ಪು, ನೋಡಿ ಸ್ವಾಮಿ ನಾವಿರೋದೇ ಹೀಗೆ, ಆಕ್ಸಿಡೆಂಟ್, ಒಂದು ಮುತ್ತಿನ ಕತೆ, ಹೀಗೆ ಹಲವು ಚಿತ್ರಗಳನ್ನ ನಿರ್ದೇಶಿಸ್ತಾರೆ. ಹೊಸ ತೀರ್ಪು, ನೋಡಿ ಸ್ವಾಮಿ ನಾವಿರೋದೇ ಹೀಗೆ, ಆಕ್ಸಿಡೆಂಟ್ ಚಿತ್ರಗಳಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಬರುತ್ತೆ. ಹಾಗೆ ಒಂದು ಮುತ್ತಿನ ಕತೆ ಚಿತ್ರ ಅಂಡರ್ ವಾಟರ್ನಲ್ಲಿ ಪ್ರಪ್ರಥಮ ಬಾರಿಗೆ ಶೂಟಿಂಗ್ ಮಾಡಿದ ಭಾರತದ ಮೊಟ್ಟ ಮೊದಲ ನಿರ್ದೇಶಕ ಎಂಬ ಹೆಗ್ಗಳಿಕೆ ನಮ್ಮ ಶಂಕರಣ್ಣನವರದು. ಕರಾಟೆ ಬರದಿದ್ರೂ ಒಂದು ಚಿತ್ರದ ಫೈಟಿಂಗ್ ಸೀನ್ ನಲ್ಲಿ ಕರಾಟೆಯ ಪಟ್ಟುಗಳನ್ನ ಪ್ರದರ್ಶನ ಮಾಡಿದ್ರಿಂದ ಕರಾಟೆ ಕಿಂಗ್ ಎಂದೇ ಪ್ರಸಿದ್ಧಿಯಾಗ್ತಾರೆ. ಕಂಚಿನ ಕಂಠ, ಅಮೋಘ ಅಭಿನಯ, ಅದ್ಭುತ ಸಾಹಸಗಳಿಂದಾಗಿ ಸಾಕಷ್ಟು ನಿರ್ದೇಶಕರಿಗೆ ಇವರು ಫೇವರೇಟ್ ಆಗಿದ್ರು. ಸೋಲಿಲ್ಲದ ಸರ್ದಾರರಾಗಿದ್ರು. ರೀ ರೆಕಾರ್ಡಿಂಗಿಗೆ ಆಗ ಚೆನ್ನೈಗೆ ಹೋಗ್ಬೇಕಾಗಿತ್ತು. ಆಗ ಬೆಂಗಳೂರಿನಲ್ಲಿ ಯಾವುದೇ ರೀ ರೆಕಾರ್ಡಿಂಗ್ ಸ್ಟುಡಿಯೋ ಇರಲಿಲ್ಲ. ನಾವು ಯಾಕೆ ಬೆಂಗಳೂರಿನಲ್ಲಿನೇ ರೀ ರೆಕಾರ್ಡಿಂಗ್ ಸ್ಟುಡಿಯೋವನ್ನ ತೆರಿಬಾರ್ದು ಅಂತ ಕನಸು ಕಂಡಂತಹ ವ್ಯಕ್ತಿ. ಹಾಗೆ ಸಂಕೇತ ಅನ್ನೋ ರೀ ರೆಕಾರ್ಡಿಂಗ್ ಸ್ಟುಡಿಯೋನ ಓಪನ್ ಮಾಡ್ತಾರೆ. ತನ್ನ ಮೊದಲ ಕನಸನ್ನ ನನಸು ಮಾಡ್ತಾರೆ. ನಮ್ಗೆಲ್ಲ ಕನಸು ಅಂದ್ರೆ ಕಾರ್ ತಗೋಬೇಕು, ಮನೆ ಕಟ್ಬೇಕು, ದುಡ್ಡು ಮಾಡ್ಬೇಕು, ಅದು ನಮ್ಮ ಸ್ವಂತ ಕನಸುಗಳು. ಆದ್ರೆ ಇವರು ಕಂಡಂತಹ ಕನಸು ಇಂಡಸ್ಟ್ರಿಗೆ ಏನಾದ್ರೂ ಮಾಡ್ಬೇಕು, ಜನಗಳಿಗೆ ಏನಾದ್ರೂ ಮಾಡ್ಬೇಕು, ದೇಶಕ್ಕೆ ಏನಾದ್ರೂ ಮಾಡ್ಬೇಕು ಅನ್ನೋದಾಗಿತ್ತು. ಹಾಗೆ ಮತ್ತೊಂದು ಇವರ ಕನಸು, ಎಷ್ಟೋ ಜನಕ್ಕೆ ಕಲೆಯ ಬಗ್ಗೆ ಆಸಕ್ತಿ ಇರುತ್ತೆ, ಅವರೆಲ್ಲರನ್ನ ಒಂದ್ ಕಡೆ ಸೇರಿಸಿ ಅವರಿಗೆ ಅಭಿನಯದ ಬಗ್ಗೆ, ನಿರ್ದೇಶನದ ಬಗ್ಗೆ, ಬರಹಗಳ ಬಗ್ಗೆ ತಿಳಿಸ್ಬೇಕು, ಕಲಿಸ್ಬೇಕು ಅನ್ನೋದು. ಈ ಕನಸನ್ನ ನನಸು ಮಾಡಿದ್ದು ಅವರ ಪತ್ನಿಯಾದಂತಹ ಅರುಂಧತಿ ನಾಗ್ರವರು. ಶಂಕರ್ ನಾಗ್ ಹೋದ ಕೆಲವು ವರ್ಷಗಳ ನಂತರ ರಂಗಶಂಕರ ಎಂಬ ಥಿಯೇಟರ್ ಅನ್ನ ಓಪನ್ ಮಾಡಿ ಸಾಕಷ್ಟು ಜನ ಕಲಾವಿದರನ್ನ ರೆಡಿ ಮಾಡಿ ಈ ನಾಟಕ ರಂಗದಿಂದ ಕಲಾವಿದರುಗಳು ತುಂಬಾ ಜನ ಬಂದಿದ್ದಾರೆ. ಇದರ ಇನ್ನೊಂದು ವಿಶೇಷ ಅಂದ್ರೆ ಪ್ರತಿದಿನ ಒಂದಾದ್ರೂ ನಾಟಕ ಇಲ್ಲಿ ನಡೀತಾನೆ ಇರುತ್ತೆ. ಶಂಕರಣ್ಣನವರು ಅವತ್ತಿನ ಕಾಲದಲ್ಲೇನೆ ಟೋಕಿಯೋ ಹಾಗೂ ಮಲೇಷಿಯಾಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಹೋಗಿ ಮೆಟ್ರೋದ ಬಗ್ಗೆ ಸ್ಟಡಿ ಮಾಡಿ ಅದರ ಬ್ಲೂ ಪ್ರಿಂಟ್ ಅನ್ನು ಕೂಡ ತಂದು ಮೆಜೆಸ್ಟಿಕ್ ಹಾಗೂ ಇನ್ನು ಕೆಲವು ಕಡೆ ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಿ ಇಲ್ಲಿ ಮೆಟ್ರೋ ಮಾಡಬಹುದು ಅಂತ ಸರ್ಕಾರಕ್ಕೂ ಕೂಡ ಮನವಿಯನ್ನ ಮಾಡಿದ್ರು. ಆದ್ರೆ ಅಂದಿನ ಸರ್ಕಾರ ಇದಕ್ಕೆಲ್ಲ ತುಂಬಾ ಹಣ ಬೇಕಾಗುತ್ತೆ, ದುಡ್ಡು ವೇಸ್ಟು, ಇದರಿಂದ ಯಾವುದೇ ಆದಾಯ ಇಲ್ಲ ಅಂತ ಹೇಳಿ ಇವರ ಪ್ಲಾನ್ ಅನ್ನ ಅಲ್ಲಿಗೆ ಕೈ ಬಿಡ್ತಾರೆ. ಅಷ್ಟಕ್ಕೆ ಸುಮ್ಮನೆ ಇರದಂತಹ ಶಂಕರಣ್ಣನವರು 1986ರಲ್ಲಿ
ನರಸಿಂಹ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ವಿ. ಲಂಚ್ ಬ್ರೇಕ್ ಆದ್ಮೇಲೆ 1 ಅವರ್ ಕೆಲಸ ಇರಲಿಲ್ಲ ಇಬ್ಬರಿಗೂ. ಸೊ ಇವರು ಬರ ನನ್ನ ಜೊತೆಗೆ ಅಂದ್ಬಿಟ್ಟು ಅವ್ರದ್ದು ಮ್ಯಾಟಡಾರ್ ವ್ಯಾನ್ ಇತ್ತು. ಆ ಮ್ಯಾಟಡಾರ್ ವ್ಯಾನ್ ಅಲ್ಲಿ ನನ್ನನ್ನ ರಾಜ್ಮಹಲ್ ವಿಲಾಸ್ ಎಕ್ಸ್ಟೆನ್ಷನ್ ಕರ್ಕೊಂಡು ಹೋದ್ರು. ನಾನು ಒಂದು ಮನೆ ಕಟ್ಟಿ ತೋರಿಸ್ಬೇಕು ನಿನಗೆ ಅಂತ. ಒಂದು ಪುಟಾಣಿ 1 bedroom house, which was ಅದು ಪ್ರೀ ಫ್ಯಾಬ್ರಿಕೇಟೆಡ್ ಕಾಂಕ್ರೀಟ್ ಬ್ಲಾಕ್ಸ್ ಅಲ್ಲಿ ಕಟ್ಟಿರುವಂತ ಒಂದು ಮನೆ. ಆ ಟೆಕ್ನಾಲಜಿ ಜರ್ಮನಿಯಿಂದ ಅವರು ತಗೊಂಬಂದು ಇಲ್ಲಿ ಒಂದು ಮಾಡೆಲ್ ಹೌಸ್ ಕಟ್ಟಿದ್ರು. ಎಷ್ಟು ದಿವಸ ಬೇಕಾದ ಇದು ಕಟ್ಟಕ್ಕೆ? 2 ಡೇಸ್ ಅಂದ್ರು. ಒಂದು ಕಾಂಕ್ರೀಟ್ ಫ್ಲೋರ್ ಹಾಕ್ಬಿಟ್ರೆ 2 ಡೇಸ್ ಅಲ್ಲಿ ಮನೆ ಕಟ್ಬಿಟ್ಟು ಡೆಲಿವರಿ ಕೊಡಬಹುದು ಅಂತದ್ದಿದು.
ಶಂಕರ್ನ ಕಟ್ಟಿಸಿದ್ದಂತಹ ಮನೆ ಇನ್ನೂ ಕೂಡ ಇದೆ. ಇನ್ನೊಂದು ವಿಶೇಷ ಅಂದ್ರೆ ಹೌಸಿಂಗ್ ಬೋರ್ಡ್ನವರು ಆ ಮನೆಯನ್ನ ಆಫೀಸ್ ಮಾಡ್ಕೊಂಡಿದ್ದಾರೆ. ಇದೇ ಅಲ್ವಾ ವಿಷನರಿ ಅಂದ್ರೆ? ಇಷ್ಟೇ ಅಲ್ಲ, ನಂದಿ ಹಿಲ್ಸ್ಗೆ ಕೇಬಲ್ ಕಾರ್ ಹಾಕ್ಬೇಕು, ಬಡವರಿಗೆ ಪ್ರತಿ 100 ಕಿಲೋಮೀಟರ್ಗೆ ಒಂದು ಸಾರ್ವಜನಿಕ ಆಸ್ಪತ್ರೆಯನ್ನ ಕೊಡಿಸ್ಬೇಕು ಅನ್ನೋದನ್ನ ಅವಾಗ್ಲೇ ಹೇಳ್ತಾ ಇದ್ರು. ಇದಕ್ಕೆ ಇರ್ಬೇಕು ಇವರಿಗೆ ಕೆಲಸ ಮಾಡೋದಕ್ಕೆ 24 ಗಂಟೆನೂ ಸಾಲೋದಿಲ್ಲ ಅಂತಿದ್ರಂತೆ. ಒಂದು ನಿಮಿಷನೂ ಕೂಡ ವೇಸ್ಟ್ ಮಾಡ್ತಾ ಇರ್ಲಿಲ್ವಂತೆ. ಶೂಟಿಂಗ್ ಮುಗಿದ ತಕ್ಷಣ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇದ್ರಂತೆ. ಒಂದು ಪುಸ್ತಕ ಓದ್ತಾ ಇದ್ರು, ಇಲ್ಲಾಂದ್ರೆ ಪಜಲ್ಸ್ ಆಡ್ತಾ ಇದ್ರು, ಇಲ್ಲಾಂದ್ರೆ ಏನಾದ್ರೂ ಬರೀತಾ ಇರ್ತಾ ಇದ್ರು. ಸತ್ತ ಮೇಲೆ ಮಲಗೋದು ಇದ್ದೇ ಇದೆ, ಇದ್ದಾಗ ಏನಾದ್ರೂ ಮಾಡ್ಬೇಕು ಅಂತ ಇವರು ಆಗಾಗ್ಗೆ ಹೇಳ್ತಾ ಇದ್ರು. ಮೋಸ್ಟ್ಲಿ ಈ ಮಾತು ಇವರನ್ನ ಬಿಟ್ರೆ ಬೇರೆ ಯಾರಿಗೂ ಕೂಡ ಅಷ್ಟು ಸರಿಯಾಗಿ ಹೊಂದೋದಿಲ್ಲ ಅನ್ಸುತ್ತೆ. ಪಾದರಸಾನೇ ತುಂಬಾ ಸ್ಪೀಡ್ ಅಂತಾರೆ, ಆದ್ರೆ ಅದಕ್ಕಿಂತ ಸ್ಪೀಡ್ ಇದ್ದಿದ್ದು ನಮ್ಮ ಶಂಕರಣ್ಣ. ಕನ್ನಡದ ಹಲವಾರು ಚಿತ್ರನಟರುಗಳನ್ನ ಹಾಕೊಂಡು ಜೊತೆಗೆ ತಾವು ಕೂಡ ಒಂದು ಚಿಕ್ಕ ಪಾತ್ರದಲ್ಲಿ ನಟಿಸಿದ ಧಾರಾವಾಹಿ ಅದು ಮಾಲ್ಗುಡಿ ಡೇಸ್. ಅದು ಹಿಂದಿಯಲ್ಲಿ DD national ಅಲ್ಲಿ ಪ್ರಸಾರವಾಗ್ತಾ ಇತ್ತು. ಅವತ್ತಿನ ಕಾಲಕ್ಕೇನೆ ದೇಶದಾದ್ಯಂತ ಜನಮನ್ನಣೆಯನ್ನ ಪಡೆದಿತ್ತು. ಇದು RK ನಾರಾಯಣರವರು ರಚಿಸಿದಂತಹ ಮಲೆನಾಡಿನ ಸೊಬಗನ್ನ, ಅಲ್ಲಿನ ವಿಭಿನ್ನ ರೀತಿಯ ವೈಶಿಷ್ಟ್ಯವನ್ನ ತೋರಿಸಿದಂತಹ ಕಾದಂಬರಿ ಆಧಾರಿತವಾಗಿತ್ತು. ಕರ್ನಾಟಕದ ಸೊಬಗನ್ನ ಧಾರಾವಾಹಿ ರೂಪದಲ್ಲಿ ಇಡೀ ಭಾರತಕ್ಕೇನೆ ತೋರಿಸಿ ಕೊಟ್ಟವರು ನಮ್ಮ ಶಂಕರಣ್ಣ. ನಮ್ಮ ಶಂಕರಣ್ಣ ಅತಿ ಹೆಚ್ಚು ಟೀ ಪ್ರಿಯರು. ಅದಕ್ಕೆ ಇರ್ಬೇಕು ಫಿಲ್ಮ್ಸ್ಗಳಲ್ಲಿ ಹೀರೋ ಹೀರೋಯಿನ್ಗಳಿಗಿಂತ ಜಾಸ್ತಿ ಟೀಗೆನೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಿದ್ದು. ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ತಿಳಿದುಕೊಳ್ಬೇಕು ಎಂಬ ಹಂಬಲ, ಕುತೂಹಲ ಇವರಿಗೆ ಜಾಸ್ತಿನೇ ಇತ್ತು. ಅದರ ಬಗ್ಗೆ ತಿಳ್ಕೋಬೇಕು, ಅದನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದು. ಎಷ್ಟೇ ದೊಡ್ಡ ನಟರಾದ್ರೂ ಕೂಡ ಒಂದು ಚೂರು ಅಹಂಕಾರಿ ಅಲ್ಲ, ತುಂಬಾ ಮೃದು ಸ್ವಭಾವದವರು. ಕೆಲ್ಸ ಮಾಡದೆ ಸುಮ್ನೆ ಕೂತಿರೋರನ್ ಕಂಡ್ರೆ ಬೈತಾ ಇದ್ರು. ತುಂಬಾ ಶ್ರಮಜೀವಿ. ಆಡಂಬರದ ಜೀವನ ಇವರಿಗೆ ಇಷ್ಟಾನೇ ಇರ್ಲಿಲ್ಲ. ಕಾಲ ಕಾಲಕ್ಕೆ ಅಪ್ಡೇಟ್ ಆಗೋ ಮನಸ್ಥಿತಿ ಅವತ್ತಿನ ಕಾಲಕ್ಕೆ ಶಂಕರನರಲ್ಲಿ ಇತ್ತು. ಅದಕ್ಕೆ ಇರ್ಬೇಕು ಅನ್ಸುತ್ತೆ ಆ ದೇವ್ರಿಗೂ ಕೂಡ ಇವರ ಸ್ಪೀಡನ್ನ ತಡ್ಕೊಳಕ್ಕಾಗ್ಲಿಲ್ಲ. ಒಳ್ಳೆಯವರನ್ನ ಆ ದೇವರು ಬಹಳ ದಿನ ಈ ಭೂಮಿ ಮೇಲೆ ಇರೋದಕ್ಕೆ ಬಿಡೋದಿಲ್ಲ.
ಎಲ್ರಿಗೂ ಭಗವಂತನೇ, ಬಟ್ ಆ ಭಗವಂತನನ್ನು ನಾನು ಕ್ಷಮಿಸೋದಿಲ್ಲ, ಅವನನ್ನು ಅಷ್ಟು ಬೇಗ ಹೇಳ್ಕೊಂಡು ಹೋಗಿದ್ದೆ.
ಅಂದು 1990ರ ನವೆಂಬರ್ 30 ಅದರ ಹಿಂದಿನ ದಿನ ಸಿನಿಮಾದ ಕೆಲಸಗಳನ್ನ ಮುಗಿಸಿ ಅಣ್ಣನೊಟ್ಟಿಗೆ ಮಾತನಾಡ್ತಾ ಇರ್ತಾರೆ ಶಂಕರ್ ನಾಗ್ರವರು. ನಾಳೆ ಬೆಳಗ್ಗೆ ಜೋಕುಮಾರ ಸ್ವಾಮಿ ಚಿತ್ರದ ಮುಹೂರ್ತ ಇದೆ, ಅದಕ್ಕೆ ಇವಾಗ್ಲೇನೆ ಹೊರಡಬೇಕು ಅಂತಾರೆ. ಆದ್ರೆ ಅನಂತ್ ನಾಗ್ರವರು ಬೇಡ, ನೀನು ಮುಹೂರ್ತಕ್ಕೆ ಇರ್ಲೇಬೇಕು ಅನ್ನೋದೇನಿಲ್ಲ, ಬೆಳಗ್ಗೆ ಹೋಗುವಂತೆ, ಇಷ್ಟೊತ್ತಿನಲ್ಲಿ ಡ್ರೈವ್ ಮಾಡೋದ್ ಬೇಡ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಹೋಗಿ ಮಲಗ್ತಾರೆ ಶಂಕರಣ್ಣ. ಜೋಕುಮಾರ ಸ್ವಾಮಿ ಚಿತ್ರದ ಶೂಟಿಂಗ್ ಇದ್ದಿದ್ದು ಉತ್ತರ ಕರ್ನಾಟಕದಲ್ಲಿ. ಯಾರು ಏನೇ ಹೇಳಿದ್ರು ಕೇಳೋ ಮನಸ್ಥಿತಿಯಲ್ಲಿ ಶಂಕರ್ ನಾಗ್ ಇರ್ಲಿಲ್ಲ. ಯಾಕಂದ್ರೆ ನಾನು ಅಲ್ಲಿ ಇರ್ಲೇಬೇಕು ಅಂತ ಅವರು ನಿರ್ಧಾರ ಮಾಡಿ ಆಗಿತ್ತು ಅನ್ಸುತ್ತೆ, ಅಥವಾ ಆ ವಿಧಿ ನಿರ್ಧಾರ ಮಾಡಿತ್ತೋ ಏನೋ. ರಾತ್ರಿ 2 ಗಂಟೆಗೆ ಎದ್ದು ಪತ್ನಿ ಹಾಗೂ ಮಗಳನ್ನ ಎಬ್ಬಿಸ್ಕೊಂಡು ತನ್ನ ಡ್ರೈವರ್ ಜೊತೆಗೆ ಹೊರಡ್ತಾರೆ. ಬೆಳಗಿನ ಜಾವ ಸುಮಾರು 5 ಗಂಟೆಯ ಸಮಯ. ಸ್ಥಳ ದಾವಣಗೆರೆಯಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವಂತಹ ಆನಗೋಡು ಗ್ರಾಮ, ಬೆಂಗಳೂರು ಪೂನಾ ಹೈವೇ. ಸುಮಾರು 4 ದಿನಗಳಿಂದ ಕೆಟ್ಟು ರಸ್ತೆ ಬದಿಯಲ್ಲಿ ನಿಂತಿದ್ದ ಒಂದು ಲಾರಿ ಸಮಯಕ್ಕೆ ಸರಿಯಾಗಿ ತಲುಪಬೇಕು ಅಂತ ವೇಗವಾಗಿ ಬರ್ತಾ ಇದ್ದಂತಹ ಕಾರು ಆಪೋಸಿಟ್ ಆಗಿ ಮತ್ತೊಂದು ಲಾರಿ ಬಂದು ಕಾರಿಗೆ ಡಿಕ್ಕಿ ಹೊಡೆಯುತ್ತೆ. ಕಾರು ನುಜ್ಜುಗುಜ್ಜಾಗುತ್ತೆ. ಕಾರು ಚಾಲಕ ಹಾಗೂ ಪಕ್ಕದಲ್ಲಿ ಕೂತಿದ್ದ ವ್ಯಕ್ತಿ ಇಬ್ಬರೂ ಕೂಡ ಸ್ಥಳದಲ್ಲೇ ಮೃತರಾಗ್ತಾರೆ. ಕಾರಲ್ಲಿದ್ದ ಒಂದು ಹೆಂಗಸು ರಸ್ತೆ ಬದಿಯಲ್ಲಿ ಬಿದ್ದಿದ್ದಾರೆ, ಜ್ಞಾನ ಇಲ್ಲ. ಕಾರಲ್ಲಿ ಒಂದು ಪುಟ್ಟ ಹೆಣ್ಣು ಮಗು ಕೂಡ ಇದೆ, ಅದಕ್ಕೂ ಕೂಡ ಜ್ಞಾನ ಇಲ್ಲ. ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಅನ್ನೋದು ಯಾರಿಗೂ ತಿಳಿದಿರ್ಲಿಲ್ಲ. ಸ್ವಲ್ಪ ಹೊತ್ತಿಗೆ ಆ ಹೆಂಗಸಿಗೆ ಜ್ಞಾನ ಬರುತ್ತೆ. ಅಷ್ಟೊತ್ತಿಗಾಗ್ಲೇ ಜನಾನು ಸೇರಿರ್ತಾರೆ. ಆದ್ರೆ ಸತ್ತಿರೋ ವ್ಯಕ್ತಿ ಯಾರು ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆಗ ಆ ಹೆಂಗಸು ಶಂಕರ ಹೇಗಿದ್ದಾರೆ, ಶಂಕರ್ ಹೇಗಿದ್ದಾರೆ ಅಂತ ಕೇಳ್ತಾರೆ. ಆದ್ರೆ ಅದು ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಅವಾಗ ನಾನು ಅರುಂಧತಿ ನಾಗ್ ಒಳಗಡೆ ಇರೋದು ಶಂಕರ್ ನಾಗ್, ಫಿಲ್ಮ್ ಆಕ್ಟರ್ ಶಂಕರ್ ನಾಗ್ ಹೇಗಿದ್ದಾರೆ ಅಂತ ಅಲ್ಲಿದ್ದ ಜನರಿಗೆಲ್ಲ ಕೇಳಿದಾಗ ಎಲ್ಲರೂ ಕೂಡ ಒಂದ್ಮೇಲೆ ಶಾಕ್ ಆಗುತ್ತೆ. ಆದ್ರೆ ಶಂಕರ್ ನಾಗ್ರವರು ಸ್ಪಾಟ್ ಡೆತ್ ಆಗಿರ್ತಾರೆ. ಈ ವಿಷಯ ಕಾಡ್ಗಿಚ್ಚಿನಂತೆ ರಾಜ್ಯಾದ್ಯಂತ ಹರಡುತ್ತೆ. ಅದು ಅಲ್ಲಿದ್ದ ಜನರಿಗೆ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೇನೆ ಶಾಕ್ ಆಗಿರುತ್ತೆ. ತನ್ನ ಅಮೋಘ ಅಭಿನಯ, ನಿರ್ದೇಶನ, ಅಭಿವೃದ್ಧಿಯ ಕನಸುಗಳಿಂದ ಆ ಆಶಾ ಕಿರಣ ಅಂದು ನಮ್ಮನ್ನೆಲ್ಲ ಬಿಟ್ಟು ಇಹಲೋಕದ ಯಾತ್ರೆಯನ್ನ ಮುಗಿಸಿತ್ತು. ಶಂಕರ್ ನಾಗ್ರವರು ಕೆಲಸ ಮತ್ತು ಸಮಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಟ್ಟವರು.
ಸೋಂಬೇರಿಗಳಿಗೆ, ಸೋಂಬೇರಿತನಕ್ಕೆ ತನ್ನಲ್ಲಿ ಅಷ್ಟೇ ಅಲ್ಲ, ತನ್ನ ಅಕ್ಕಪಕ್ಕದಲ್ಲೂ ಕೂಡ ಜಾಗವಿರಲಿಲ್ಲ. ಟ್ಯಾಲೆಂಟ್ ಅನ್ನ ಹೆಕ್ಕಿ ತೆಗೆಯುವಂತಹ ಕಲೆ ಶಂಕರ್ ನಾಗ್ರವರದ್ದಾಗಿತ್ತು. ಪ್ರಿಯ ಸ್ನೇಹಿತರೆ, ಶಂಕರಣ್ಣನ ಸಾವು ಆಕಸ್ಮಿಕವೋ ಅಥವಾ ಪ್ರೀ ಪ್ಲಾನೋ ಅನ್ನೋದು ಈಗಲೂ ಕೂಡ ಮಿಸ್ಟ್ರಿಯಾಗಿದೆ. ಸಿನಿಮಾ ರಂಗದಲ್ಲಿನ ಅಪ್ರತಿಮ ಬೆಳವಣಿಗೆಯನ್ನ ನೋಡಿ ಸಹಿಸಿಕೊಳ್ಳಲಾಗದೆ ಮಾಡಿಸಿದ್ದಾರೆ ಅನ್ನೋದು, ರಾಜಕೀಯ ಪ್ರವೇಶದಿಂದ ಕೆಲವು ರಾಜಕೀಯ ವ್ಯಕ್ತಿಗಳ ಕೈವಾಡವಿರಬಹುದು ಅನ್ನೋದು ಕೂಡ ಇದೆ. ಆದ್ರೆ ಇವೆಲ್ಲವೂ ಕೂಡ ಊಹಾಪೋಹಗಳು ಮಾತ್ರ. ಆದ್ರೆ ಒಂದಂತೂ ಸತ್ಯ, ಅಪರೂಪದಲ್ಲಿ ಅಪರೂಪವಾದಂತಹ ಒಂದು ಮಾಣಿಕ್ಯವನ್ನ ಕಳೆದುಕೊಂಡದ್ದು ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಭಾರತಕ್ಕೇನೆ ತುಂಬಲಾರದ ನಷ್ಟ. ಯಾರಿಗೆ ಗೊತ್ತು, ಇವತ್ತು ಅವರು ಬದುಕಿದ್ದಿದ್ರೆ ನಮ್ಮ ಕರ್ನಾಟಕದ ಅಭಿವೃದ್ಧಿ ಬಹುಶಃ ಪ್ರಪಂಚದಲ್ಲೇ ನಂಬರ್ 1 ಆಗಿರ್ತಿತ್ತೋ ಏನೋ. ಆದ್ರೆ ಅದೆಲ್ಲ ಇಂದು ನೆನಪು ಮಾತ್ರ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಶಂಕರ್ ನಾಗ್ರವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮುಖಾಂತರ ನಮಗೆ ನಿಮ್ಮ ಒಂದು ಸಹಮತವನ್ನ ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.